ಎರಡು ಸಾವಿರದ ನಲವತ್ತರ ವೇಳೆಗೆ ಭಾರತದಲ್ಲಿ ಕ್ಯಾನ್ಸರ್ ಪ್ರಕರಣಗಳು ಎರಡು ಪಾಯಿಂಟ್ ಎಂಟು ಮಿಲಿಯನ್ ತಲುಪಲಿವೆ ಎಂಬ ಅಂದಾಜು ವ್ಯಕ್ತವಾಗಿದ್ದು, ಎರಡು ಸಾವಿರದ ಇಪ್ಪತ್ತರಿಂದ ಶೇಕಡ ಐವತ್ತೇಳು ಪಾಯಿಂಟ್ ಐದರಷ್ಟು ಏರಿಕೆ ಕಂಡಿದೆ. ಈ ಪೈಪೋಟಿಯ ನಡುವೆ ಸಮಯೋಚಿತ, ನಿಖರ ಮತ್ತು ಸಹಾನುಭೂತಿಯ ಆರೈಕೆಯ ಅಗತ್ಯ ತೀವ್ರವಾಗಿದೆ. ಈ ಅಗತ್ಯವನ್ನು ಪೂರೈಸುವ ನಿಟ್ಟಿನಲ್ಲಿ ಮೈಸೂರಿನ ಅಪೋಲೋ ಬಿಜಿಎಸ್ ಆಸ್ಪತ್ರೆ ಹಾಗೂ ಅಪೋಲೋ ಕ್ಯಾನ್ಸರ್ ಕೇಂದ್ರಗಳು ಸೇರಿ ದೇಶದ ಮೊದಲ twenty four into seven cancer ಆರೈಕೆ ಸಹಾಯವಾಣಿಯನ್ನು ಅಧಿಕೃತವಾಗಿ ಪ್ರಾರಂಭಿಸಿವೆ.
ಒಳ್ಳೇದಾ, ಫಸ್ಟ್ radiation ಮಾಡಿದ್ರೆ ಒಳ್ಳೇದಾ, first chemotherapy ಮಾಡಿದ್ರೆ ಒಳ್ಳೇದಾ, ಯಾವ ಥರ ಬೇಕು, ನೆಕ್ಸ್ಟ್ ಫಾಲೋ ಅಪ್ ಅಲ್ಲಿ ಹೇಗೆ ಫಾಲೋ ಅಪ್ ಮಾಡಬೇಕು, ಅದರ ಎಲ್ಲ ಬಗ್ಗೆ ಮಾಹಿತಿ ಕೊಡೋದು.
ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಮೂರು ಒಂದು ಸೊನ್ನೆ ಆರು ಆರು ಎಂಬ ಟೋಲ್ ಫ್ರೀ ಸಂಖ್ಯೆಯ ಮೂಲಕ ದೇಶದಾದ್ಯಂತ ಕ್ಯಾನ್ಸರ್ ರೋಗಿಗಳು ಹಾಗೂ ಅವರ ಕುಟುಂಬಗಳ ತಜ್ಞರ ಸಲಹೆ, ವೈಯಕ್ತಿಕ ಮಾರ್ಗದರ್ಶನ, ಆಪ್ತ ಸಮಾಲೋಚನೆ ಹಾಗೂ ಚಿಕಿತ್ಸೆ ಸಂಬಂಧಿತ ನಿಖರ ಮಾಹಿತಿಯನ್ನು ಪಡೆಯಬಹುದಾಗಿದೆ.
ಆ ಥರ ಪೇಷಂಟಿಗೆ ಹಾಗೆ ಪರ್ಸನಲೈಸ್ಡ್ ಮೆಡಿಸಿನ್ ಏನು ಫಾಲೋ ಮಾಡಬೇಕು, ಸರ್ಜರಿ ನಿಜ ಬೇಕಾ ಬೇಡ ಅಂತ ಗೊತ್ತಿರಲ್ಲ. ಸ್ವಲ್ಪ ಡಾಕ್ಟರ್ ಸರ್ಜರಿ ಬೇಕು ಅಂತ ಇರ್ತಾರೆ, ಸ್ವಲ್ಪ ಡಾಕ್ಟರ್ ಸರ್ಜರಿ ಬೇಡ ಅಂತ ಇರ್ತಾರೆ. ಅಂಥದ್ದು ಕನ್ಫ್ಯೂಷನ್ ತುಂಬ ಇರುತ್ತೆ ಕ್ಯಾನ್ಸರಲ್ಲಿ. So this guide this what call toll free number is helping to give psychological support to the to the patient and also guide them through the proper channel.
ಈ ಮಹತ್ವದ ಸೇವೆಯನ್ನು ಜೀ ಸರಿಗಮಪ season ಹದಿಮೂರರ ಎರಡನೇ ರನ್ನರ್ ಅಪ್ ಹಿನ್ನೆಲೆ ಗಾಯಕ ಶ್ರೀ ಹರ್ಷ ಉದ್ಘಾಟಿಸಿದರು.
ಹೇಗೆ ಹೋಗಬೇಕು, ಯಾರು ಕರೆಕ್ಟ್ ಪೇಷಂಟ್ ಯಾರು ಒಳ್ಳೇದು, ಫಸ್ಟ್ ಸರ್ಜರಿ ಮಾಡಿದ್ರೆ ಒಳ್ಳೇದಾ, ಫಸ್ಟ್ ರೇಡಿಯೇಷನ್ ಮಾಡಿದ್ರೆ ಒಳ್ಳೇದಾ, ಫಸ್ಟ್ ಕೀಮೋಥೆರಪಿ ಮಾಡಿದ್ರೆ ಒಳ್ಳೇದಾ, ಯಾವ ಥರ ಬೇಕು, ನೆಕ್ಸ್ಟ್ ಫಾಲೋ ಅಪ್ ಅಲ್ಲೂ ಹೇಗೆ ಫಾಲೋ ಅಪ್ ಮಾಡಬೇಕು, ಅದರ ಎಲ್ಲ ಬಗ್ಗೆ ಮಾಹಿತಿ ಕೊಡೋದಲ್ಲಿ this toll free number will help a lot to the patient through the follow up.
ಅಪೋಲೋ ಬಿಜಿಎಸ್ ಆಸ್ಪತ್ರೆಯ ಹಿರಿಯ ಆಂಕೋಲಾಜಿಸ್ಟ್ ಡಾಕ್ಟರ್ ರಮ್ಯಾ ವೈ, ಸಮಾಲೋಚಕ ಆಂಕೋಲಾಜಿಸ್ಟ್ ಡಾಕ್ಟರ್ ನವೀನ್ ಜಯರಾಮ್, ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಅಮನ್ ನಾಯಕ್ ತಿಳಿಸಿದರು. ಕ್ಯಾನ್ಸರ್ ಚಿಕಿತ್ಸೆ ಕೇವಲ ವೈದ್ಯಕೀಯ ವಿಧಾನವಲ್ಲ, ಇದು ಒಂದು ಭಾವನಾತ್ಮಕ ಬೆಂಬಲ, ಸ್ಪಷ್ಟತೆ ಮತ್ತು ಸಮಯೋಚಿತ ಮಾರ್ಗದರ್ಶನವನ್ನು
Thank you.
ಜೈ ಶ್ರೀರಾಮ್.
ಒದಗಿಸುವ ಸೇವೆಯಾಗಿದೆ ಎಂದು ತಿಳಿಸಿದರು.
ಪತ್ರಕರ್ತ ಮಿತ್ರರಿಗೆಲ್ಲ ನಮಸ್ಕಾರ. ನಾನು ಯೋಚನೆ ಮಾಡ್ತಿದ್ದೆ, ಮೂರು ಜನ ವೈದ್ಯರಿದ್ದಾರೆ, ನಾನೊಬ್ಬ ಗಾಯಕ ಬ್ಯಾಕ್ಗ್ರೌಂಡು, ನಾನು ಏನು ಹೇಳಬೇಕಪ್ಪ ಕ್ಯಾನ್ಸರ್ ಬಗ್ಗೆ ಅಂತ. ಆದ್ರೆ ನನಗೂ ಒಂದು ಹೊಳಿತು. ಯಾಕೆಂದ್ರೆ ಇವರು ಏನು ಇಷ್ಟು ಪ್ರೀತಿಯಿಂದ ಮೇಡಮ್ ಮತ್ತು ಸರ್ ಹೇಳಿದ್ರು ಕ್ಯಾನ್ಸರ್ ಸ್ಟೇಜಸ್ ಏನು, ಪ್ರೀತಿಯಿಂದ ಮೇಡಮ್ ಮತ್ತು ಸರ್ ಹೇಳಿದ್ರು ಕ್ಯಾನ್ಸರ್ ಸ್ಟೇಜಸ್ ಏನು, ಅದು ಬಂದವ್ರ ಮನೆ ಪರಿಸ್ಥಿತಿ ಏನು ಅಂತ ಪುರಂದರದಾಸರು ಒಂದು ಹಾಡಲ್ಲಿ ಹೇಳ್ಬಿಟ್ಟಿದ್ರು. ಯಾಕೆ ನನ್ನ ಮಾತಾಡ್ಸೋದು ಹಾಡಲ್ಲಿ ಏನು ಹೇಳಿದಾರೆ ಅವರು, ಕ್ಯಾನ್ಸರ್ಗಾಗೆ ಬರ್ದಿರೋದು ಇವರಿಬ್ರು ಹೇಳ್ಬೇಕಾದ್ರೆ ಬಂದಿದ್ದ ಯೋಚನೆ, ಆಗಲೇ ಕಾಯಬೇಕೋ ಅಂಬುಜಾಕ್ಷ, ಇನ್ನು ಈಗ ನೀನು ಕಾಯ್ದರೇನೋ ಕಾಯದಿದ್ದರೇನಯ್ಯ. ಅವ್ರು ಹೇಳಿದ್ರು ಅರ್ಲಿ ಸ್ಟೇಜ್ ಅಲ್ಲಿ ಡಿಟೆಕ್ಷನ್ ಬಹಳ ಇಂಪಾರ್ಟೆಂಟು. ಅಂಡ್ ಸರ್ ಹೇಳಿದ್ರು ಆ ಕನ್ಫ್ಯೂಷನ್ಸ್ನ ಅವಾಯ್ಡ್ ಮಾಡಲಿಕ್ಕೆ ಒಂದು ಅದ್ಭುತವಾದ ಮನಸ್ಸಿಗೆ ಫಸ್ಟ್ ಬೇಕಿರೋದು ಹಂಗಾದವ್ರು ಗಾಬರಿ ನಿಲ್ಲಿಸಬೇಕು. ಆ ಸೊಲ್ಯೂಷನ್ ಕೊಡೋದಕ್ಕೆ ಒಂದು ಟೋಲ್ ಫ್ರೀ ನಂಬರ್ ಭಾರತದಾದ್ಯಂತ ಮಾಡ್ತಿದ್ದಾರೆ. ಅಪೋಲೋ ಅನ್ನೋದು ಬಹಳ ನಂಬಿಕೆಯನ್ನು ಗಳಿಸಿರುವಂತಹ ಒಂದು ಆ, ಆರೋಗ್ಯ ವ್ಯವಸ್ಥೆ. ಅವರು ಇಡೀ ಭಾರತದಾದ್ಯಂತ ಇದು ಮಾಡ್ತಾರೆ. ಅಂಡ್ ಇಡೀ ಭಾರತಕ್ಕೆ ಒಂದು ನಂಬರ್, ಸೊ ಒಂದು ಸಹಾಯ ಹಸ್ತ, ಒಂದು ಧೈರ್ಯ, ಒಂದು ಆಶಾಕಿರಣವಾಗಿ ಇದು ಹೋಗಲಿ. ಈ ಒಂದು ಅದ್ಭುತವಾದ ಯೋಜನೆ ಮತ್ತು ಯೋಚನೆ ಭಾರತದಾದ್ಯಂತ ತಲುಪಲಿ. ಇದರ ಸ ಉಪಯೋಗನ ಇದಕ್ಕೆ ಸಂಬಂಧಪಟ್ಟವರು ಎಲ್ಲರೂ ಪ್ರೀತಿಯಿಂದ ಮಾಡ್ಕೊಳ್ಳಿ, ನಂಬಿಕೆಯಿಂದ ಮಾಡ್ಕೊಳ್ಳಿ ಅನ್ನೋದಷ್ಟೇ ನನ್ನ ಒಂದು ಈ ಒಂದು ಸಭೆಗೆ ನನ್ನನ್ನು ಆ, ಅವಕಾಶ ಮಾಡಿಕೊಟ್ಟು ಒಳ್ಳೆ ಕೈಂಕರ್ಯ ಜೊತೆ ಮಾಡಿದ್ದಕ್ಕಾಗಿ ಅಪೋಲೋಗೆ ನಾನು ಆಭಾರಿಯಾಗಿದ್ದೇನೆ ಹಾಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೇನೆ.
Respective guests from the press fraternity. Well, you know that today we are here for the launch of Apollo Cancer call center number initiative. As Doctor Naveen and Doctor Ramya have said, that it is one of the very wonderful and great initiative. And this toll-free number will help the citizen across India who have queries regarding cancer or treatment or any kind of a, uh, clinical onco psychological issues, because if any patient or attendant have any kind of such kind of event in their family, they have a lot of questions. I have seen family and patient going to depression and shock when they have heard of any of their near and dear one going, having getting diagnosed of cancer, and they have a lot of questions. Sitting in one place, they can call this call center. Our experts can solve their questions, take it up, and also guide them regarding the expert within the nearest reach of the hospital, whether it's Mysore or across the India. As you know, the Apollo Hospital, we have the best of the experts, best of the technology, and the, all the mediums for diagnosis, treatment, and psychological well-being of the patient in the facility. And just to tell you in more brief about Apollo Hospital Mysore, we have the, for tra- cancer treatment, we have the best of the experts. As you know, Doctor Ramya is there, who's a surgical onco specialist. She handles all type of surgical cases related to the onco surgery. And Doctor Naveen, he handles all the medical related, uh, related cases regarding the, uh, medical oncology. And along with that, very important, the diagnostics. We have the best of C T, M R I, ultrasounds, radiologist expertise, histopathological, uh, people, clinical psychologists who have a complex care can give the patient regarding the well-being. So with that, uh, I just say thank you, and thank you for all for coming for this initiative.